Hi, welcome back to M Shetty vlog channel. ಇವತ್ತಿನ ಒಂದು ವ್ಲಾಗಲ್ಲಿ ನನ್ನ ಒಂದು ಹಳ್ಳಿ ದಿನಚರಿ, ನಾನು ಹಳ್ಳಿಗೆ ಬಂದಿರೋದ್ರಿಂದ ಒಂದು ಹೋಲ್ ಡೇ ಆಫ್ my ಹಳ್ಳಿ ದಿನಚರಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋನ ಹಾಕಿದ್ದೀನಿ. ಇದು ನಿಮಗೆ ಹಳ್ಳಿ ದಿನಚರಿಯ ಎಲ್ಲ ಒಂದು ವ್ಯೂ ಬಗ್ಗೆ ಇಲ್ಲಿ ಹಾಕಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ, ನಿಮಗೊಂದು ಫೀಲ್ ಕೊಡುತ್ತೆ. ಬೆಳಗ್ಗೆ ಎದ್ದಾಗ ಮಳೆ ಬರ್ತಿತ್ತು. ಅದಾದಮೇಲೆ ಮಳೆ ಸ್ಟಾಪ್ ಆದಮೇಲೆ ನಾನು ನಾರ್ಮಲಿ ಫ್ರೆಶನ್ ಅಪ್ ಬೆಳಗ್ಗೆ ಮಾರ್ನಿಂಗು ಬ್ರಷ್ಷು ಇದೆಲ್ಲ ಬಾವಿ ನೀರಲ್ಲಿ ಸೇದ್ಕೊಂಡು, ತುಂಬ ಚಿಲ್ ಆ್ಯಂಡ್ ಕೂಲ್ ಆಗಿರೋದ್ರಿಂದ ನಾನು ಬಾವಿ ನೀರು ಸೇದ್ಕೊಂಡೆ ಅದರಲ್ಲೇ ಮುಖ ಬ್ರಷ್ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗುತ್ತೆ. ಸೊ that ಅದು ಅದೇ ನೀರನ್ನು ನಾನು ಕುಡಿತೀನಿ ಸಹ ಬೆಳಗ್ಗೆ ಬರೀ ಹೊಟ್ಟೆಗೆ, ತುಂಬ ಖುಷಿ ಅನಿಸುತ್ತೆ. ಹಾಗೆಯೇ ಇದೆಲ್ಲ ಆದಮೇಲೆ ಈ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಕೊನೆ ತನಕ ನೋಡಿ. ಅದಾದಮೇಲೆ ಬೆಳಗ್ಗೆ ಅಮ್ಮ 10 ಗಂಟೆ ಹಾಗೆ ಕೊಚ್ಚಿಲಕ್ಕಿ, ನಾವು ಇದು ಒಂದು ಕರಾವಳಿ ಭಾಗದ ದಕ್ಷಿಣ ಕನ್ನಡ ಹಾಗೂ ಉಡುಪಿ, ಮಂಗಳೂರು ಹಾಗೆ ಕುಂದಾಪುರ ಭಾಗದಲ್ಲಿ ನಾವು ಕೊಚ್ಚಲಕ್ಕಿ ಅನ್ನವನ್ನು ತಿಂತೀವಿ. ಇದನ್ನು ಒಂದು ಕ್ಲೀನಾಗಿ ಮೂರು ಟೈಮು ನೀಟಾಗಿ ತೊಳ್ಕೊಂಡು ಕುದೀತಿರುವ ನೀರಿಗೆ ಮಡಿಕೆಯಲ್ಲಿ ನೀರನ್ನು ಫಸ್ಟು ಕುದಿಸ್ಕೋಬೇಕು. ನಾವು ಸೌದೆ ಒಲೆಯಲ್ಲೇ ಅನ್ನವನ್ನು ಮಾಡ್ತೀವಿ. ಇದು ಒಂದು 2 ಗಂಟೆ ಬೇಕು ಬೇಯಲಿಕ್ಕೆ, ಕಂಪ್ಲೀಟಾಗಿ ಬೇಯಲಿಕ್ಕೆ. 3 ಟೈಮ್ ತೊಳ್ಕೊಂಡು ಅದನ್ನು ಅಕ್ಕಿ ತೊಳೆದಿದ್ದ ಅಕ್ಕಿನ ಅದಕ್ಕೆ ಹಾಕಿಬಿಟ್ಟು ಬೇಯಿಸಲಿಕ್ಕೆ ಬಿಡ್ತೀವಿ. ಸೌದೆ ಸ್ವಲ್ಪ ಒಲೆಗೆ ಹಾಕಿಬಿಟ್ಟು. ಹಾಗೆಯೇ ನಾವಿಲ್ಲಿ ನಾನ್ ವೆಜ್ ಮಾಡಬೇಕಂದ್ರೆ ಮೀನು ಸಾರು, ಕೋಳಿ ಸಾರೆಲ್ಲ ಮಾಡಬೇಕಂದ್ರೆ ಸೌದೆ ಒಲೆಯಲ್ಲೇ ಮಾಡ್ತೀವಿ. ತುಂಬ ಟೇಸ್ಟು ಜಾಸ್ತಿ ಇರುತ್ತೆ ಗ್ಯಾಸ್ ಒಲೆಗೆ ಕಂಪೇರ್ ಮಾಡಿದಾಗ, ನಮಗೆ ನ್ಯಾಚುರಲಿಟಿ ಸಿಗುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ 1 ಅವರ್ ಆದಮೇಲೆ ನಾನು ಈ ವಿಡಿಯೋನ ಶೂಟ್ ಮಾಡಿದ್ದೀನಿ. ಅನ್ನ ಹೇಗೆ ಕುದೀತಿದೆ ನೋಡಿ. ಈ ಕೊಚ್ಚಲಕ್ಕಿ ವಿಶೇಷತೆ ಏನಂದರೆ, ಈ ಕೊಚ್ಚಲಕ್ಕಿಯಲ್ಲಿ ನಿಮಗೆ ಕಾರ್ಬೋಹೈಡ್ರೇಟು ಕಂಪ್ಯಾರಿಟಿವ್ಲಿ ವೈಟ್ ರೈಸ್ಗೆ ಕಂಪೇರ್ ಮಾಡಿದಾಗ ನಿಮಗೆ ಇದು ತುಂಬ ತಂಪು ಸಹ, ಹಾಗೆ ಜಾಸ್ತಿ ಹೊತ್ತು ನೀವು ಹಸಿವಾಗಲ್ಲ. ಹಾಗೆ ಕೊಚ್ಚಲಕ್ಕಿ ಒಂದು ಅನ್ನಕ್ಕೆ ಒಂದು ಸಾಂಬಾರು ಬೇಕಲ್ವ, ಹಾಗೆಯೇ ಇವತ್ತು ಮಳಿ ತಂದಿದ್ರು ಅಪ್ಪ. ಮಳಿ ಅಂತೀವಿ ನಾವು, ನನಗೆ ಇದರಲ್ಲಿ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಈ ಮಳಿ ಅನ್ನ ನಾವೇನಂತ ಹೇಳಿದ್ರೆ, ಇದು ಯಾವಾಗಲೂ ಸಿಗಲ್ಲ, ಸಮ್ಟೈಮ್ಸ್ ಸಿಗುತ್ತೆ. ಇದು ಚಿಪ್ಪನ್ನ, ಈ ಶೆಲ್ನ ಡಿವೈಡ್ ಮಾಡ್ತಾರೆ. ಒಂದು ಶೆಲ್ಲಲ್ಲಿ ಇನ್ನೊಂದು ಶೆಲ್ಲನ್ನ, ಒಂದು ಶೆಲ್ಲನ್ನ ಬಿಸಾಕ್ತಾರೆ, ಎಂಟಿ ಶೆಲ್ಲನ್ನು. ಇನ್ನೊಂದು ಶೆಲ್ಲಲ್ಲಿ ಅದನ್ನು ಟ್ವಿಸ್ಟ್ ಮಾಡಿ ಮಾಂಸ ತೆಗೆದು ಅದನ್ನು ಸಾಂಬಾರಿಗೆ ಅಥವಾ ಸಾರಿಗೆ ಬಳಸ್ತಾರೆ. ನೋಡಿ ನಾನು ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಶೆಲ್ನ ಡಿವೈಡ್ ಮಾಡ್ತಾರೆ. ಹಾಗೆಯೇ ಟ್ವಿಸ್ಟ್ ಮಾಡಿ ಒಂದು ಶೆಲ್ನ ಎಂಟಿಯಾಗಿ ಬಿಸಾಕ್ತಾರೆ, ಒಂದು ಶೆಲ್ನ ಕರಿಗೆ ಯೂಸ್ ಮಾಡ್ಕೊತಾರೆ.
ಹಾಗೆ ಇವತ್ತಿನ ಮಳಿ ಸಾರು ವಿಶೇಷತೆ ಏನಂದರೆ, ಮಳಿ ಸಾರಿಗೆ ನಾವು ಹಳ್ಳಿ ನಾಟಿ ಮಾವಿನ ಹಣ್ಣನ್ನು ಹಾಕಿ ಮಾಡ್ತಾಯಿದ್ದೀವಿ. ಈ ರೀತಿ ನೀರಲ್ಲಿ ಹಾಕ್ಕೊಂಡು ತೊಳಿಬೇಕು, ಚೆನ್ನಾಗಿ ತೊಳೆದ್ಬಿಟ್ಟು ಸಾರಿಗೆ ಯೂಸ್ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಬೆಳೆದಿರುವಂತಹ ನಾಟಿ ಮ್ಯಾಂಗೋ ಹಣ್ಣನ್ನು ಹಾಕಿಬಿಟ್ಟು ಇದಕ್ಕೆ ಸಾಂಬಾರು ಮಾಡ್ತಾಯಿದ್ದೀವಿ. ಹಳ್ಳಿ ಲೈಫೇ ಒಂಥರ ತುಂಬ ಖುಷಿ ಅನಿಸುತ್ತೆ. ಇಲ್ಲಿಯ ಒಂದು ಫ್ರೆಶ್ ಎನ್ವೈರನ್ಮೆಂಟು, ಏರು, ಕಾಮ್ನೆಸ್ಸು. ಹಾಗೆ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್, ಮಸಾಲ ಹೇಗೆ ಹಾಕೋದು ಮಳಿ ಸಾರಿಗೆ ಅಂತ ಹೇಳಿ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಫುಲ್ ತೆಂಗಿನಕಾಯಲ್ಲಿ ಒಂದು ಕಡಿ ಭಾಗ ತೆಂಗಿನಕಾಯಿನ ತೆಗೆದುಕೊಂಡಿದ್ದಾರೆ ಇಲ್ಲಿ ಅಮ್ಮ. 10ರಿಂದ ಒಂದು 11 ಹಾಗೆ ಒಣಮೆಣಸಿನ ಕೂಡ ಹಾಕ್ಕೊಂಡಿದ್ದಾರೆ. ಹಾಗೆ ಅರ್ಧ ನೀರುಳ್ಳಿ, ಹೊರ್ಕೊಂಡಿರುವ ಒಂದು 10ರಿಂದ 12 ಪೆಪ್ಪರ್ ಅಂದರೆ ಮೆಣಸಿನ ಕಾಳು, ಒಂದು 5ರಿಂದ 6 ಹೊರ್ಕೊಂಡಿರುವ ಮೆಂತೆ ಬೀಜ, ಒಂದು 3 ಚಮಚದಷ್ಟು ಕೊತ್ತಂಬರಿ ಬೀಜ ಡ್ರೈ ಮಾಡ್ಕೊಂಡಿದ್ದಾರೆ, ಫ್ರೈ ಮಾಡ್ಕೊಂಡಿರೋದು. ಹಾಗೆಯೇ ಸ್ವಲ್ಪ ಜೀರಿಗೆ, ಹೊರ್ಕೊಂಡಿರುವ ಜೀರಿಗೆ, ಅರಿಶಿನ ಪೌಡರ್ ಎಲ್ಲನ ಹಾಕ್ಕೊಂಡು ರುಬ್ಕೊತಾರೆ. ಇದಕ್ಕೆ ಹುಣಸೆಹಣ್ಣು ಜನರಲಿ ಹಾಕ್ತಾರೆ. ಇವತ್ತು ನಾವು ಮ್ಯಾಂಗೋ ಹಾಕೋದ್ರಿಂದ ನಾವಿಲ್ಲಿ ಹುಣಸೆಹಣ್ಣನ್ನು ಹಾಕ್ಕೊತಾ ಇಲ್ಲ ಮಿಕ್ಸಿಗೆ. ಈ ರೀತಿಯಾಗಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ತಾರೆ. ಚೆನ್ನಾಗಿ ರುಬ್ಬಿ ಆದಮೇಲೆ ಅದು ಮಸಾಲ ರೆಡಿಯಾಗಿ ಸೈಡಲ್ಲಿ ಇಟ್ಕೊಂಡು ಈಗ ಒಗ್ಗರಣೆಗೆ ಒಂದು ಪಾತ್ರೆನ ತೆಗೆದುಕೊಂಡು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ ಒಂದು ಕಾಲು ಆನಿಯನ್ ಕಟ್ ಮಾಡ್ಕೊಂಡಿರೋ ಆನಿಯನ್ನು, ಹಾಗೆ ಸ್ವಲ್ಪ ಕರಿಬೇವು, ಒಂದೆರಡು ಫ್ಲೇವರಿಗೋಸ್ಕರ ಒಂದೆರಡು ಗುದ್ದಿದ ಬೆಳ್ಳುಳ್ಳಿನ ಹಾಕಿದ್ದೀವಿ. ಸ್ವಲ್ಪ ಶುಂಠಿನೂ ಹಾಕ್ಬೋದು, ನಾವಿಲ್ಲಿ ಹಾಕಿಲ್ಲ. ಅದು ಫ್ರೈ ಮಾಡಿದ ತಕ್ಷಣ ರುಬ್ಕೊಂಡಿರುವ ಮಸಾಲಾನು ತುಂಬ ನೈಸಾಗಿ ರುಬ್ಕೋಬೇಕಂತಿಲ್ಲ, ಸ್ವಲ್ಪ ಸೆಮಿ ಇದರಲ್ಲಿ ರುಬ್ಕೊಂಡು ಗಜ್ಜಿ ಬಿಜಿ ಥರ ರುಬ್ಕೊಂಡು ಅದನ್ನು ಮಸಾಲ ಹಾಕ್ಬಿಟ್ಟು ಈಗ ನೋಡಿ ನಾನು 3 ಮ್ಯಾಂಗೋ ನಾಟಿ ಮ್ಯಾಂಗೋನ ಹಾಕಿದ್ದಾರೆ ಇಲ್ಲಿ. ಹಾಗೆ ಮಳಿ ಕ್ಲೀನಾಗಿ ತೊಳ್ಕೊಂಡಿರೋ ಮಳಿನ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬೇಯಿಸಲಿಕ್ಕೆ ಬಿಡಬೇಕು. ಒಂದು 20ರಿಂದ ಅರ್ಧ ಗಂಟೆ. ಅದು ಕಲರ್ ಚೇಂಜ್ ಆಗುತ್ತೆ ನಿಮಗೆ, ಅದು ಚೆನ್ನಾಗಿ ಕೊದ್ದಿದ ನಂತರ ನೋಡಿ ರುಚಿ ರುಚಿಯಾಗಿರುವ ಒಂದು ಮಳಿ ಮ್ಯಾಂಗೋ ಹಾಕಿರುವ ಒಂದು ಊರ್ ಸ್ಟೈಲ್, ಹಳ್ಳಿಯ ಸ್ಟೈಲಿನ ಕರಿ ಸವಿಯಲು ಸಿದ್ಧಾಗಿದೆ. ಇದನ್ನು ಕೊಚ್ಚಲಕ್ಕಿ ಜೊತೆ ಹಾಕ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಇದು ಸೂಪರ್ ಕಾಂಬಿನೇಷನ್ ನಮ್ಮ ಒಂದು ಭಾಗದಲ್ಲಿ. ನನಗೆ ತುಂಬ ಫೇವ್ರೆಟ್ ಫುಡ್ ಸಹ ಹೌದು ಇದು. ನೋಡಿ, ರುಚಿ ರುಚಿಯಾಗಿರೋ ಕೊಚ್ಚಲಕ್ಕಿ ಅನ್ನ ಜೊತೆ ಮಳಿ ಸಾಂಬಾರು ತಿನ್ನಲು ಸಿದ್ಧ. ಹಾಗೆ ಅದಾದಮೇಲೆ ಒಂದು 4 o'clockಲ್ಲಿ ನನ್ನ ಮಗ ಎರಡು ದಿನ ಹಿಂದೆ ನಮ್ಮಮ್ಮ ಗೋಡಂಬಿನ ಸುಟ್ಕೊಟ್ಟಿದ್ರು, ಗೇರು ಬೀಜನ ಬೆಂಕಿಯಲ್ಲಿ ಸುಟ್ಕೊಟ್ಟಿದ್ರು ಒಲೆಯಲ್ಲಿ ಹಾಕಿ. ಅದು ಅವನಿಗೆ ತುಂಬ ಇಷ್ಟ ಆಗಿತ್ತು. ಅವನು ನನಗೆ ಹಠ ಮಾಡ್ತಿದ್ದ, ಮಮ್ಮಿ ನನಗೆ ಮತ್ತೆ ಸುಟ್ಕೊಡು ಅಂತ. ನಾನು ಅದಕ್ಕೆ ಹಟ್ಟಿ ಭಾಗದಲ್ಲಿ ಸ್ವಲ್ಪ ಬೆಂಕಿ ಹಾಕ್ಕೊಂಡು ಗೋಡಂಬಿ ಬೀಜನ ಹಾಕಿ ಸ್ವಲ್ಪ ಬೆಂಕಿಯಲ್ಲಿ ಸುಟ್ಟು ಅವನಿಗೆ ಅದನ್ನು ಒಂದು ಬ್ರೌನ್ ತನಕ ಬರುವ ತನಕ ಅದು ಸ್ವಲ್ಪ ಸ್ವಲ್ಪ ಟರ್ನಿಂಗ್ ಬ್ಲ್ಯಾಕ್ ಮಾಡಿದ್ರು ಓಕೆ. ಎಲ್ಲ ಸುಟ್ಬಿಟ್ಟು ಅದನ್ನು ಒಂದು ಕಪ್ಪಲ್ಲಿ ತೆಗೆದುಕೊಂಡು ಹೋಗಿ ಒಂದು ಕತ್ತಿ ತೆಗೆದುಕೊಂಡು ಅದನ್ನು ಒಡೆದ್ಬಿಟ್ಟು ಅವನಿಗೆ ಕೊಡ್ತೀನಿ. ಅದನ್ನು ಒಳಗಡೆ ಅಡ ಅಂತೀವಿ, ನಮ್ಮ ಒಂದು ಕುಂದಾಪುರ ಲ್ಯಾಂಗ್ವೇಜಲ್ಲಿ ಅದನ್ನು ಗೋಡಂಬಿ ಅಡ ಅಂತೀವಿ. ಅಡನ ಅವನಿಗೆ ಕೊಟ್ಟಾಗ ಅವನಿಗೆ ತಿನ್ನಲಿಕ್ಕೆ ತುಂಬ ಖುಷಿ ಆಯಿತು. ಅವನಿಗೆ, ನನ್ನ ಮಗನಿಗೆ, ಅವನಿಗೆ ತುಂಬ ಇಷ್ಟ ಆಯಿತು. ಮಾಡಿಕೊಡುವಂತ ಎನಿ ಟೈಮ್ ಹೇಳ್ತಿರ್ತಾನೆ. ನಂಗೆ ಟೈಮ್ ಇರೋದ್ರಿಂದ ಸಹ ಮಾಡಿಕೊಟ್ಟೆ. ಅದಾದಮೇಲೆ ಏನಾಯಿತು ಅಂತ ಹೇಳಿದರೆ, ನಮ್ಮ ಗದ್ದೆಗೆ ಗೊಬ್ಬರ ಹಾಕ್ತಾಯಿದ್ರು, ಹಟ್ಟಿ ಗೊಬ್ಬರ, ಹಸುವಿನ ಗೊಬ್ಬರವನ್ನು ಹಾಕ್ತಾಯಿದ್ರು. ಏನಕ್ಕಂದರೆ ಇನ್ನು ಸ್ವಲ್ಪ ಮಳೆ ಬರೋದ್ರಿಂದ ಇನ್ನು ನಾಟಿ ಎಲ್ಲ ಮಾಡಲಿಕ್ಕೆ ಟೈಮ್ ಆಗುತ್ತಲ್ವ. ಇವಾಗಲೇ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕ್ಕೊಂಡ್ರೆ ಅವರಿಗೆ ಸ್ವಲ್ಪ ಕೆಲಸದ ಒತ್ತಡವೂ ಸಹ ಕಮ್ಮಿ ಆಗುತ್ತೆ. ಹಾಗೆ ಸಹ ಅಮ್ಮ ಸ್ವಲ್ಪ, ನಾನು ಸ್ವಲ್ಪ ಕೆಲಸ ಮಾಡಿಕೊಡುವ ಅಂತ ಹೇಳಿ ಹೋದೆ. ಒಂದು 10ರಿಂದ 10 12 ಇದರಷ್ಟು ಗೊಬ್ಬರ ಹಾಕಿದೆ. ನಮ್ಮಪ್ಪ ಒಂದು 30 ಹೆಡ್ಗೆನೆ ಹಾಕಿದ್ರು ಅಂತ ಹೇಳ್ಬೋದು. ಅಮ್ಮಂಗೂ ಸ್ವಲ್ಪ ಖುಷಿ ಆಯಿತು. ಏನಕ್ಕಂದರೆ ಗೊಬ್ಬರ ಜಾಸ್ತಿ ಹೋದಷ್ಟು ಅವಳಿಗೆ ಮನೆಯಲ್ಲಿರೋ ಕೆಲಸ ಕಮ್ಮಿ ಆಯಿತು ಅಂತ ಖುಷಿ ಆಗುತ್ತೆ. ಬೈಯೋದು ಸಹ ಕಮ್ಮಿ ಮಾಡ್ತಾಳೆ, ಇಲ್ಲಾಂದರೆ ಎನಿ ಟೈಮ್ ಬೈತಿರ್ತಾಳೆ ಇನ್ನೂ ಕೆಲಸ ಮಾಡಲ್ಲ ಅಂತೇಳಿ. ನಾನು ನಾರ್ಮಲಿ ಕೆಲಸ ಮಾಡೋದು ಕಮ್ಮಿ. ಹಾಗೆಯೇ ಎಲ್ಲ ಗೊಬ್ಬರ ಕೆಲಸ ಎಲ್ಲ ಆದಮೇಲೆ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಒಂದು 5, 5:30 ಆಯಿತು ಆವಾಗಲೇ. ಬೋರ್ ಆಗುತ್ತಂತ ಹೇಳಿ ಹಾಗೆ ನಮ್ಮ ಅಪ್ಪನ ತೋಟ ಅಲ್ಲಿಂದ ಒಂದು 8 ಕಿಲೋಮೀಟರ್ ದೂರ ಇದೆ. ಸ್ವಲ್ಪ ಬೇಜಾರಾಗ್ತಿದೆ ಅಂತ ಹೇಳಿ ಹಾಗೆ ತೋಟಕ್ಕೆ ಹೋದ್ವಿ. ತೋಟಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ತೋಟದಲ್ಲಿ ನಮ್ಮ ಸ್ವಲ್ಪ ಟೈಮ್ನ ಹಾಗೆ ಕಳೆದ್ವಿ. ತುಂಬ ಖುಷಿ ಅನಿಸ್ತು. ನಾವು ಆ್ಯಕ್ಚುಲಿ ಸ್ಪ್ರಿಂಕ್ಲರಲ್ಲಿ ಮಕ್ಕಳು ಆಟ ಆಡ್ತಾರೆ ನೀರಲ್ಲಿ ಅಂತ ಹೇಳಿ ಹೋದ್ವಿ. ಆದರೆ ಕರೆಂಟ್ ಇಲ್ದಿರೋ ರೀಸನಿಂದ ನಾವು ಅಲ್ಲಿ ಮಕ್ಕಳು ನೀರಲ್ಲಿ ಆಟ ಆಡಲಿಕ್ಕೆ ಆಗಿಲ್ಲ. ಅದು ಸಹ ನಾವು ಸ್ವಲ್ಪ ತೋಟದ ವ್ಯೂಸ್ ಜೊತೆ ಸ್ವಲ್ಪ ಸಮಯ ಸ್ಪೆಂಡ್ ಮಾಡಿ ಹಾಗೆಯೇ ಒಂಥರ ಖುಷಿ ಆಯಿತು. ಹಾಗೆಯೇ ಅಪ್ಪ ಅಲ್ಲಿ ಕಾರ್ನರಲ್ಲಿರುವ ತೆಂಗಿನಕಾಯಿ ಎಲ್ಲ ಸ್ವಲ್ಪ ಒಣಗಿತ್ತು ಅಂತ ಹೇಳಿದರು. ಆ ತೆಂಗಿನಕಾಯಿನೆಲ್ಲ ಕಲೆಕ್ಟ್ ಮಾಡಿ ಬ್ಯಾಗಿಗೆ ಹಾಕ್ಕೊತಿದ್ರು. ಹಾಗೆ ನಾವು ತೋಟದಲ್ಲಿ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ತೀವಿ, ಖುಷಿ ಅನಿಸ್ತು. ಅಪ್ಪನೂ ಸಹ ಮೊಮ್ಮಕ್ಕಳ ಜೊತೆ ಚೆನ್ನಾಗಿ ಆಟ ಆಡಿದ್ರು. ಹಳ್ಳಿ ಲೈಫ್ ಅನ್ನೋದೇ ಒಂಥರ ಖುಷಿ ಅನಿಸುತ್ತೆ. ಯಾವಾಗಲೂ ಕಾಮ್ನೆಸ್ ಆ್ಯಂಡ್ ನಿಮಗೆ ತಂಪು, ರಿಲ್ಯಾಕ್ಸೇಷನ್, ಒತ್ತಡ ಅನ್ನೋದು ಇರೋದಿಲ್ಲ. ಒತ್ತಡ ಸ್ವಲ್ಪ ಕಮ್ಮಿ ಇರುತ್ತೆ, ಹಾಗೆ ಸ್ವಲ್ಪ ಮೈಂಡು ರಿಲ್ಯಾಕ್ಸೇಷನ್ ಆಗುತ್ತೆ. ಯಾವಾಗಲೂ ಬೇಜಾರಾದಾಗ ನಾವು ಊರಿಗೆ ಬಂದಾಗ ಒಬ್ಬಳೇ ಸಹ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ತೀನಿ, ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಏನಕ್ಕೆ ಸಿಟಿ ಲೈಫಲ್ಲಿ ನಾವು ಕಂಜೆಸ್ಟೆಡ್ ಆಗಿ ಒಂದು ಪ್ಲೇಸಲ್ಲಿ ಇರ್ತೀವಿ, ಹಾಗೆ ನಮಗೆ ಹೊರಗಡೆ ಹೋಗಲಿಕ್ಕೆ ತುಂಬ ಪ್ಲೇಸ್ಗಳು ಇರಲ್ಲ. ಅದಕ್ಕಾಗಿ ನಾವು ರೆಸಾರ್ಟು, ಮೂವಿ ಆ ಥರ ಹೋಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಳ್ಳಿ ಲೈಫಲ್ಲಿ ನಮಗೆ ಏನೂ ಬೇಡ ಅನಿಸುತ್ತೆ. ಇದ್ರ ಜೊತೆ ಈ ಗದ್ದೆ, ತೋಟ, ಹಾಗೆ ಒಂದು ಹಳ್ಳಿಯ ಒಂದು ಸೊಬಗಲ್ಲೇ ನಾವು ಎಂಜಾಯ್ ಮಾಡೋದೇ ನಮಗೆ ತುಂಬ ಖುಷಿ ಅನಿಸುತ್ತೆ. I think ನಿಮಗೂ ಇದೇ ಥರ ಅನುಭವ ಕೆಲವರಿಗೆ ಸಿಕ್ಕಿರ್ಬೋದು. ಇಲ್ಲಿ ಮಕ್ಕಳು ಸಹ ತುಂಬ ಎಂಜಾಯ್ ಮಾಡಿದ್ರು.
ಒಂದೊಂದು ಟೈಮ್ ಅನಿಸುತ್ತೆ ನಮಗೆ ಈ ಸಿಟಿ ಲೈಫಲ್ಲಿ ಏನಕ್ಕೆ ಇರಬೇಕು, ಊರಲ್ಲಿ ಹೋಗಿ ಸೆಟ್ಲ್ ಆಗಿಬಿಟ್ಟು ಹಳ್ಳಿ ಲೈಫಲ್ಲಿ ಇದ್ಬಿಡು ಅನಿಸುತ್ತೆ. ಬಟ್ ಕೆಲವೊಂದು ಜವಾಬ್ದಾರಿ ಇರೋದ್ರಿಂದ ನಮ್ಮ ರೆಸ್ಪಾನ್ಸಿಬಿಲಿಟಿಗಳು, ನಮ್ಮ ಅರ್ನಿಂಗ್ ಎಲ್ಲ ಮಾಡಬೇಕಲ್ವ. ಹಳ್ಳಿ ಲೈಫಲ್ಲಿ ನಮಗೆ ಜಾಸ್ತಿ ಬಿಸ್ನೆಸ್ ಅದರಲ್ಲಿ ಅಪಾರ್ಚುನಿಟೀಸ್ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ಫಾರ್ ಸಮ್ ಇಯರ್ಸ್ ನಾವು ಒಂದು ಸಿಟಿ ಲೈಫಲ್ಲೇ ಚೆನ್ನಾಗಿ ಅರ್ನ್ ಮಾಡಿಕೊಂಡು ಲಾಸ್ಟ್ ಒಂದು ಎಲ್ಲ ರೆಸ್ಪಾನ್ಸಿಬಿಲಿಟಿ ಮುಗಿದ ಮೇಲೆ ಹಳ್ಳಿ ಲೈಫಲ್ಲಿ ಸೆಟಲ್ ಆಗೋದು ತುಂಬ ಚೆನ್ನಾಗಿರುತ್ತೆ ಅನ್ನೋದು ಒಂದು ನನ್ನ ಅನಿಸಿಕೆ. ಹಾಗೆ ನಾವು ಸ್ವಲ್ಪ ರೀಲ್ಸು ಹಾಗೆ ಅಲ್ಲಿ ಆಟ ಆಡಿಕೊಂಡು ಸಮ್ ವೀಡಿಯೋಸ್ನೆಲ್ಲ ತಗೊಂಡ್ವಿ. ನನಗಂತೂ ತುಂಬ ಖುಷಿ ಅನ್ನಿಸ್ತು. ಸ್ವಲ್ಪ ಹೆವಿ ಪೇಯ್ನ್ ಅನಿಸಿತ್ತು ತಲೆ ಎಲ್ಲ ಸ್ವಲ್ಪ ಬೆಳಗ್ಗೆಯಿಂದ. ತೋಟಕ್ಕೆ ಬಂದು ಹೋದ್ಮೇಲೆ ಸ್ವಲ್ಪ ರಿಲ್ಯಾಕ್ಸೇಷನ್ ಆಯಿತು. ಹಾಗೆ ಈ ತೋಟ ಬಗ್ಗೆ ನಾನು ಮುಂಚಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮಪ್ಪ ಕ್ಯಾನ್ಸರನ್ನು ಗೆದ್ದ ನಂತರ ಮಾಡಿದ ತೋಟ. ಹೆಚ್ಚು ಕಮ್ಮಿ 7 ವರ್ಷ ಆಗಿದೆ. 2018ರಲ್ಲಿ ಇದು ಮಾಡ್ತಾರೆ ಅವರು. ಇದೊಂಥರ ಫಾರೆಸ್ಟ್ ಥರ ಇತ್ತು ಈ ಲ್ಯಾಂಡು, ಒಂದು ಬರಡು ಭೂಮಿ ಥರ ಇತ್ತು. ಅದನ್ನು ಒಂದು ಈ ರೀತಿಯಾಗಿ ಕನ್ವರ್ಟ್ ಮಾಡಿ ಒಂದು ಫರ್ಟಿಲಿಟಿ ಲ್ಯಾಂಡಾಗಿ ಕನ್ವರ್ಟ್ ಮಾಡಿದ್ದಾರೆ. ಈಗ ಸಹ ಇದು ಇನ್ಕಮ್ ಸಹ ಅವ್ರಿಗೆ ಕೊಡುತ್ತೆ ವರ್ಷಕ್ಕಿಷ್ಟು ಅಂತ ಅಡಿಕೆಯಲ್ಲಿ. ನೋಡಿ, ಸಿಟಿಯಲ್ಲಿ ಒಂದು ಈ ಥರ ಒಂದು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಒಂದು ಸ್ವಲ್ಪ ನಮ್ಮ ಮನೆ ಖರ್ಚಿಗಾಗುವಷ್ಟು ಇನ್ಕಮ್ ಸಿಕ್ಕಿದರೂ ಸಹ ಒಂಥರ ನೆಮ್ಮದಿ ಜೀವನವನ್ನು ನಡೆಸ್ಬೋದು. ನನ್ನ ಮಗನಿಗೆ 2 ತಿಂಗಳು ಹಾಲಿಡೇ ಇರೋದ್ರಿಂದ ವೆಕೇಷನ್ಗೆ ಅಂತ ನಾವು ಹಳ್ಳಿಗೆ ಬಂದಿದ್ದೀವಿ ಫಾರ್ ಸಮ್ ಡೇಸು. ಇಲ್ಲೊಂದು 20 ಡೇಸ್ ಇದ್ದು ಹಾಗೆ ಬೇರೆ ಬೇರೆ ಕಡೆ ದೇವಸ್ಥಾನ ಅದು ಇದು ಎಲ್ಲ ಹೋಗಿ ಬಂದರೆ ಸ್ವಲ್ಪ ನಮಗೂ ಸಹ ರಿಲ್ಯಾಕ್ಸೇಷನ್ ಆಗುತ್ತೆ. ಯಾಕಂದರೆ ಅವ್ರಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಾವು ಎಲ್ಲಿಗೂ ಹೋಗ್ಲಿಕ್ಕಾಗಲ್ಲ. ನಾನಂತೂ ಹೇಗೆ ಅಂತ ಹೇಳಿದ್ರೆ being you, I am always like what I like. ನನಗೇನು ಇಷ್ಟ ಆಗುತ್ತೆ ಅದನ್ನು ನಾನು ಮಾಡ್ತೀನಿ. I won't bother about the society. When I feel that ನಾನು ಕರೆಕ್ಟಾಗಿದ್ದೀನಿ ಅಂದಾಗ ನಾನು ಯಾವಾಗಲೂ ಚಿಕ್ಕ ಮಕ್ಳ ಹತ್ರ ಚಿಕ್ಕ ಮಕ್ಳ ಥರನೇ ಇರ್ತೀನಿ. ಮೆಚೂರಾಗಿ ಇರಬೇಕಂದ್ರೆ ಮೆಚೂರಾಗಿರ್ತೀನಿ. ಈ ಥರನೇ ನಾನು ಇರ್ತೀನಿ. ಸಮ್ ಟೈಮ್ ಅದು ಬೇರೆಯವರು ಏನಪ್ಪ ಇವಳು ಹೀಗಿದ್ದಾಳೆ ಅಂತ ಅನ್ಕೋಬೋದು, ಬಟ್ ನನಗೇನು ಅನಿಸಲ್ಲ. Because I just wanted to being you like my type.
ನನಗೆ ಅದು ಖುಷಿ ಕೊಡುತ್ತೆ. ಆ್ಯಂಡ್ ಈ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಹೊಸದಾಗಿ, ಅವರು ದಯವಿಟ್ಟು ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಹಾಗೆ ಶೇರ್ ಮಾಡಿ, ಲೈಕ್ ಹಂಗೆ ಕಮೆಂಟ್ಸ್ ಕೊಡಿ. ನಿಮ್ಮ ಒಂದು ಕಮೆಂಟ್ಸ್ ಆಗಲಿ ಲೈಕ್ಸ್ ಆಗಲಿ ನನಗೆ ಒಂದು ಮೋಟಿವೇಶನ್ ಕೊಡುತ್ತೆ. ಹಾಗೆಯೇ ನಾನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಬೆಸ್ಟ್ ಆಫ್ ಬೆಸ್ಟಲ್ಲಿ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ನಿಮ್ಮ ಸಪೋರ್ಟಿಂದಲೇ ನನಗೆ ಒಂದು ಮುಂದಿನ ವೀಡಿಯೋ ಮಾಡಲಿಕ್ಕೆ ಒಂದು ಮೋಟಿವೇಶನ್, ಒಂದು ಎನರ್ಜಿ ಕೊಡುತ್ತೆ. I hope you all enjoy this complete ಒಂದು video life style, village life ಸ್ಟೈಲನ್ನು enjoy ಮಾಡಿದ್ದೀರಾ ಅಂದ್ಕೊತೀನಿ. Thank you all, thank you, thank you friends. Bye bye, bye bye.